ನಮಸ್ಕಾರ ವೀಕ್ಷಕರೇ, ಅಘೋರ ತಂತ್ರ ಮಂತ್ರ ವಿದ್ಯೆ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ದಿನ ನಾನು ವಶೀಕರಣ ತಂತ್ರ ಹಾಗೂ ಮಂತ್ರ ಹಾಗೂ ಯಂತ್ರದ ಬಗ್ಗೆ ಹೇಳ್ತೇನೆ. ಇದು ತುಂಬಾ ಪವರ್ಫುಲ್ ಆಗಿರುವಂತಹ ಒಂದು ಪ್ರಯೋಗ ಇದಾಗಿರುತ್ತೆ. ಈ ಪ್ರಯೋಗವನ್ನು ಯಾವಾಗ ಯೂಸ್ ಮಾಡಬೇಕು ಅಂದರೆ, ಯಾರಾದರೂ ನಿಮ್ಮನ್ನು ಪ್ರೀತಿಸಿ ಪ್ರೀತಿಯ ನಾಟಕವನ್ನು ನಿಮ್ಮ ಮುಂದೆ ಮಾಡಿ ನಿಮ್ಮನ್ನು ದುರ್ಬಳಕೆಯನ್ನು ಮಾಡಿಕೊಂಡು ಮೋಸವನ್ನು ಮಾಡಿ ಯಾರಾದರೂ ಬಿಟ್ಟೋಗಿದ್ದರೆ ಈ ಒಂದು ವಶೀಕರಣ ಪ್ರಯೋಗವನ್ನು ಅವರ ಮೇಲೆ ಮಾಡಿದರೆ ಅವರು ಮತ್ತೆ ನಿಮ್ಮ ಬಳಿಗೆ ಮರಳಿ ಬರ್ತಾರೆ. ಅವರ ತಪ್ಪಿನ ಅರಿವನ್ನು ಅವರು ಮಾಡಿಕೊಂಡು ನಿಮ್ಮ ಬಳಿಗೆ ಅವರು ಬರ್ತಾರೆ. ಅಥವಾ ಗಂಡ ಹೆಂಡತಿ ವಿಷಯದಲ್ಲಿ ಏನಾದರೂ ವೈಮನಸ್ಸುಗಳು ಬಂದು ಡಿವೋರ್ಸ್ ಆಗಿದ್ದರೆ, ಬೇರೆ ಬೇರೆ ಆಗಿದ್ದರೆ ಈ ಒಂದು ಪ್ರಯೋಗವನ್ನು ಮಾಡ್ಬೋದು. ಅದು ಸ್ತ್ರೀ ಆಗಿರಲಿ ಅಥವಾ ಪುರುಷನೇ ಆಗಿರಲಿ, ಇಬ್ಬರಿಗೂ ಸಹ ಇದು ಬರುತ್ತೆ ಈ ಒಂದು ವಶೀಕರಣ ಪ್ರಯೋಗ. ಈ ಪ್ರಯೋಗವನ್ನು ಮಾಡೋದರಿಂದ ಅವರು ತಪ್ಪದೇ ನಿಮ್ಮ ಬಳಿಗೆ ಮತ್ತೆ ಮರಳಿ ಬರ್ತಾರೆ. ಇದು ತುಂಬಾ ಪವರ್ಫುಲ್ ಆಗಿರುವಂತಹ ಒಂದು ಪ್ರಯೋಗ ಇದಾಗಿರುತ್ತೆ. ಸುಮ್ಮ ಸುಮ್ಮನೆ ಈ ಪ್ರಯೋಗವನ್ನು ಯಾರ ಮೇಲೂ ಸಹ ನೀವು ಮಾಡಬಾರ್ದು. ಯಾಕಂದರೆ ಇದು ತುಂಬಾ ಶ್ರೇಷ್ಠವಾಗಿರುವಂತಹ ಪ್ರಯೋಗ. ಅವರಿಂದ ಏನಾದರೂ ನಿಮಗೆ ಮೋಸ ಆಗಿದ್ದರೆ, ಅವರು ನಿಮ್ಮನ್ನು ಬಿಟ್ಟು ಹೋಗಿದ್ದರೆ, ಅಥವಾ ಗಂಡ ಹೆಂಡತಿ ಸಮಸ್ಯೆ ಏನಾದರೂ ಇದ್ದರೆ ಮಾತ್ರ ಈ ಒಂದು ಪ್ರಯೋಗವನ್ನು ತಪ್ಪದೆ ನೀವು ಮಾಡಿ. ಈ ಒಂದು ಪ್ರಯೋಗಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕಾಗ್ತವೆ ಅಂದರೆ, ತುಂಬಾ Simple ಆಗಿರುವಂತಹ ಸಾಮಗ್ರಿಗಳು ಇದಕ್ಕೆ ಸಾಕು. ಯಾವುದೇ ಗಿಡಮೂಲಿಕೆಗಳ ಅವಶ್ಯಕತೆ ಅನ್ನೋದು ಇದಕ್ಕೆ ಇರಲ್ಲ. ಮೊದಲು ಪಂಚಲೋಹದ ತಗಡು ಬೇಕಾಗುತ್ತೆ. ಇಲ್ಲಿ ತೋರಿಸ್ತಿರುವಂತಹದ್ದು ಪಂಚಲೋಹದ ತಗಡು. ತಾಮ್ರದ ತಗಡನ್ನು ತೆಗೆದುಕೊಳ್ಳಬಾರದು, ಪಂಚಲೋಹದ ತಗಡೇ ಆಗಿರಬೇಕು. ಪಂಚಲೋಹದ ಎರಡು ತಗಡುಗಳನ್ನು ತೆಗೆದುಕೊಳ್ಳಿ. ಆಮೇಲೆ ಕೆಂಪು ದಾರವನ್ನು ತೆಗೆದುಕೊಳ್ಳಿ. ಆಮೇಲೆ ಮಣ್ಣಿನ ಕುಡಿಕೆಯನ್ನು ತೆಗೆದುಕೊಳ್ಬೇಕಾಗತ್ತೆ. ಆಮೇಲೆ ಒಂದು ನಿಂಬೆ ಹಣ್ಣನ್ನು ನೀವು ತೆಗೆದುಕೊಳ್ಬೇಕು. ನಿಂಬೆ ಹಣ್ಣನ್ನು ತೆಗೆದುಕೊಂಡ ಮೇಲೆ ಮೊದಲು ನೀವು ಏನು ಮಾಡಬೇಕು ಅಂದರೆ, ಪಂಚಲೋಹದ ತಗಡಿನಲ್ಲಿ ನಾನು ಇಲ್ಲಿ ತೋರಿಸ್ತಿರುವಂತಹ ಯಂತ್ರವನ್ನು ನೀವು ಉತ್ತರ ಅಭಿಮುಖವಾಗಿ ಕುಳಿತುಕೊಂಡು ಈ ಯಂತ್ರವನ್ನು ರಚನೆಯನ್ನು ಮಾಡಬೇಕು. ಈ ಯಂತ್ರವನ್ನು, ಈ ಮೂರು ರೌಂಡ್ಗಳನ್ನು ನೀವು ಆ ಒಂದು ಪಂಚಲೋಹದ ತಗಡಿನಲ್ಲಿ ಸರಿಯಾದ ರೀತಿಯಲ್ಲಿ ಹಾಕಿ, ಆ ಒಂದು ನಡು ಮಧ್ಯ, ರೌಂಡಿನ ನಡು ಮಧ್ಯೆ ನಿಮಗೆ ಯಾರು ಮೋಸ ಮಾಡಿ ಹೋಗಿರ್ತಾರೆ ಅಂಥವರ ಹೆಸರನ್ನು ಬರಿಬೇಕು. ಅಲ್ಲಿ ಸ್ತ್ರೀ ಆಗಿರಲಿ ಅಥವಾ ಪುರುಷನೇ ಆಗಿರಲಿ, ನಿಮಗೆ ಯಾರು ಮೋಸ ಮಾಡಿ ಹೋಗಿರ್ತಾರೆ, ನಿಮ್ಮನ್ನು ಯಾರು ಬಿಟ್ಟು ಹೋಗಿರ್ತಾರೆ ಅಂಥವರ ಹೆಸರನ್ನು ನೀವು ನಡು ಮಧ್ಯ ಬರಿಬೇಕು. ಆಮೇಲೆ ಈ ಒಂದು ರೌಂಡ್ಗಳಲ್ಲಿ ನೀವು ಏನು ಮಾಡಬೇಕು, ಕ್ಲೀಮ್ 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 ಎಂಬ ಬೀಜಾಕ್ಷರಗಳನ್ನು ನೀವು ಬರಿಬೇಕು. ಬರೆದ ಮೇಲೆ ಸುತ್ತ ಓಂ ಹ್ರೀಂ ಸಹ. ಇಲ್ಲಿ ಏನು ತೋರಿಸ್ತಿದ್ದೀನಿ ಅದೇ ಥರನಾಗಿ ನೀವು ಓಂ ಹ್ರೀಂ ಸಹ ಅಂತ ಸುತ್ತಲೂ ಬೀಜಾಕ್ಷರಗಳನ್ನು ಕಂಪಲ್ಸರಿ ಬರಿಬೇಕು. ಆಮೇಲೆ ಗೆರೆಗಳನ್ನು ನೀವು ರಚನೆಯನ್ನು ಮಾಡಿ ಆ ಒಂದು ಪಂಚಲೋಹದ ತಗಡಿಗೆ ನೀವು ಅಷ್ಟಗಂಧದಿಂದ ಲೇಪನವನ್ನು ಮಾಡಬೇಕು. ನೀವು ಯಂತ್ರವನ್ನು ರಚನೆಯನ್ನು ಏನು ಈ ಒಂದು ಪಂಚಲೋಹದ ತಗಡಿನಲ್ಲಿ ಮಾಡಿರ್ತೀರ, ಆ ಒಂದು ತಗಡಿಗೆ ನೀವು ಏನು ಮಾಡಬೇಕು, ಅಷ್ಟಗಂಧದಿಂದ ನೀವು ಲೇಪನವನ್ನು ಮಾಡಬೇಕು. ಈ ಒಂದು ಯಂತ್ರವನ್ನು ಬೇರೆ ಬೇರೆ ಪಂಚಲೋಹದ ತಗಡಿನಲ್ಲಿ ಎರಡು ಬರಿಬೇಕಾಗತ್ತೆ. ಪಂಚಲೋಹದ ತಗಡಿನಲ್ಲಿ ಎರಡು ಯಂತ್ರಗಳನ್ನು ನೀವು ರಚನೆ ಮಾಡಬೇಕು. ಸೇಮ್ ಯಂತ್ರವನ್ನು ಎರಡು ರಚನೆಯನ್ನು ಮಾಡಬೇಕು. ಆಮೇಲೆ ಇಲ್ಲಿ ತೋರಿಸ್ತಿರುವಂತಹ ಮಂತ್ರವನ್ನು ನೀವು ತಾಮ್ರದ ಒಂದು ಪಂಚಲೋಹದ ತಗಡಿನ ಮೇಲೆ ಈ ಯಂತ್ರವನ್ನು ರಚನೆ ಮಾಡಿ ಇಲ್ಲಿ ತೋರಿಸ್ತಿರುವಂತಹ ಯಂತ್ರವನ್ನು ನೀವು ಸಾವಿರದ ಎಂಟು ಬಾರಿ ಉತ್ತರ ಅಭಿಮುಖವಾಗಿ ಕುಳಿತುಕೊಂಡು ವ್ಯಕ್ತಿಯ ಹೆಸರನ್ನು ಹೇಳುತ್ತಾ ನೀವು ಅಭಿಮಂತ್ರಿಸಬೇಕು. ಆ ಒಂದು ಪಂಚಲೋಹದ ತಗಡಿಗೆ ನೀವು ವ್ಯಕ್ತಿಯ ಹೆಸರನ್ನು ಹೇಳಿಕೊಂಡು ಅಭಿಮಂತ್ರಿಸಬೇಕು. ಅಮುಕಸ್ಯ ಅಂತ ಇದ್ದಲ್ಲಿ ನೀವು ಕಂಪಲ್ಸರಿ ವ್ಯಕ್ತಿಯ ಹೆಸರು, ಅಲ್ಲಿ ಸ್ತ್ರೀ ಅಥವಾ ಪುರುಷ ಯಾರೇ ಆಗಿರಲಿ, ನಿಮ್ಮನ್ನು ಯಾರು ಬಿಟ್ಟು ಹೋಗಿರ್ತಾರೆ ಅಂಥವರ ಹೆಸರನ್ನು ನೀವು ಕಂಪಲ್ಸರಿ ಅಲ್ಲಿ ಹೇಳಬೇಕು. ಹೇಳುತ್ತಾ ನೀವು ಮಂತ್ರವನ್ನು ಸಾವಿರದ ಎಂಟು ಬಾರಿ ಜಪ ಮಾಡಬೇಕು. ಓಂ ನಮೋ ಭಗವತಿ ರುದ್ರಶಕ್ತಿ ತ್ರಿಶೂಲಶಕ್ತಿ ಆದಿಶಕ್ತಿ ಪರಂಜ್ಯೋತಿ ತ್ರೈಲೋಕ್ಯ ಮೋಹಿನಿ ಅಮುಕಸ್ಯ. ಇಲ್ಲಿ ವ್ಯಕ್ತಿಯ ಹೆಸರನ್ನು ಹೇಳಿ ನೀವು ಶೀಘ್ರ ಆಕರ್ಷಾಯ ಶೀಘ್ರ ವಶಮಾನಾಯ ಅಗಚ್ಚ ಅಗಚ್ಚ ಕುರುಕುರು ಸ್ವಾಹ ಅಂತ ನೀವು ಸಾವಿರದ ಎಂಟು ಬಾರಿ ಮಂತ್ರವನ್ನು ವ್ಯಕ್ತಿಯ ಹೆಸರನ್ನು ಹಿಡಿದುಕೊಂಡು ಉತ್ತರ ಅಭಿಮುಖವಾಗಿ ಕುಳಿತುಕೊಂಡು ಆ ಒಂದು ಯಂತ್ರಕ್ಕೆ ನೀವು ಪಂಚಲೋಹದ ತಗಡಿನ ಮೇಲೆ ಏನು ರಚನೆ ಮಾಡಿರ್ತಾರ ಆ ಒಂದು ಯಂತ್ರಕ್ಕೆ ಅಭಿಮಂತ್ರಿಸಬೇಕು. ಅಭಿಮಂತ್ರಿಸಿದ ಮೇಲೆ ಆ ಒಂದು ಯಂತ್ರವನ್ನು ಫೋಲ್ಡ್ ಮಾಡಿ ಏನು ಮಾಡಬೇಕು, ಈ ಮಣ್ಣಿನ ಕುಡಿಕೆಯಲ್ಲಿ ಕೆಳಗಡೆ ಹಾಕಬೇಕು. ಕೆಳಗಡೆ ಹಾಕಿ ಆ ಮಣ್ಣಿನ ಕುಡಿಕೆಯಲ್ಲಿ ಆ ಒಂದು ಪಂಚಲೋಹದ ತಗಡನ್ನು ನೀವು ಹಾಕಿದ ಮೇಲೆ ಅದರ ಮೇಲೆ ಅಷ್ಟಗಂಧವನ್ನು ನೀವು ಹಾಕಿ ಹಾಕಿದ ಮೇಲೆ ಒಂದು ನಿಂಬೆಹಣ್ಣನ್ನು ತೆಗೆದುಕೊಂಡು ನಡು ಮಧ್ಯೆ ನೀವು ಆ ಥರ ಕಂಪಲ್ಸರಿಯಾಗಿ ಇಡಬೇಕು. ಆ ನಿಂಬೆಹಣ್ಣನ್ನು ಇಟ್ಟ ಮೇಲೆ ನೀವು ಆ ಒಂದು ಕೆಂಪು ದಾರದಿಂದ ಏನು ಮಾಡಬೇಕು, ಸುತ್ತಬೇಕು. ಆ ಒಂದು ಮಣ್ಣಿನ ಕುಡಿಕೆಗೆ ಒಂದು ಚೂರು ಮಣ್ಣಿನ ಕುಡಿಕೆ ಕಾಣಬಾರ್ದು, ಆ ಥರ ನೀವು ಸುತ್ತಬೇಕು. ಅದನ್ನು ಸುತ್ತಿದ ಮೇಲೆ ಏನು ಮಾಡಬೇಕು ಅಂದರೆ ಮತ್ತೆ ಇಲ್ಲಿ ತೋರಿಸ್ತಿರುವಂತಹ ಮಂತ್ರವನ್ನು ನೀವು ಹನ್ನೊಂದು ಬಾರಿ ವ್ಯಕ್ತಿಯ ಹೆಸರನ್ನು ಹೇಳುತ್ತಾ ಹೇಳಬೇಕು. ಹನ್ನೊಂದು ಬಾರಿ ಮತ್ತೆ ಆ ಒಂದು ಕುಡಿಗೆಗೆ ಮಂತ್ರಿಸಬೇಕು ನೀವು. ದಾರವನ್ನು ಸುತ್ತಿದ ಮೇಲೆ ಮಂತ್ರಿಸಿ ಅದನ್ನು ಏನು ಮಾಡಬೇಕು ಅಂದರೆ ಸಾಯಂಕಾಲದ ವೇಳೆ ನೀವು ಸ್ಮಶಾನಕ್ಕೆ ಹೋಗಿ ಹಳೆಯ ಸಮಾಧಿ ಇದ್ದರೆ ಅಲ್ಲಿ ನೀವು ಊತಾಕ್ಬೇಕು. ಅದನ್ನು ಊತಾಕಿ ಹಿಂದಕ್ಕೆ ತಿರುಗಿ ನೋಡದಂತೆ ಬರಬೇಕು. ಆಮೇಲೆ ಇನ್ನೊಂದು ಇದೇ ಥರನಾಗಿ ನೀವು ಪಂಚಲೋಹದ ತೆಗ ತಗಡನ್ನು ತೆಗೆದುಕೊಂಡು ಯಂತ್ರವನ್ನು ರಚನೆಯನ್ನು ಮಾಡಿ ಇದೇ ಮಂತ್ರವನ್ನು ನೀವು ಅಭಿಮಂತ್ರಿಸಿ ಅದೇ ಒಂದು ತಾಮ್ರದ ಒಂದು ಪಂಚಲೋಹದ ತಗಡಿಗೆ ನೀವು ಕೆಂಪು ದಾರದಿಂದ ಚೆನ್ನಾಗಿ ಸುತ್ತಿ ಅರಳೆ ಮರ ಅಥವಾ ಅಶ್ವತ್ಥ ಮರ ಅಂತ ನಾವು ಕರಿತೀವಿ. ಆ ಒಂದು ಮರ ದೇವಸ್ಥಾನಗಳಲ್ಲಿ ಕಂಪಲ್ಸರಿ ಇರುತ್ತೆ. ಆ ಒಂದು ಮರಕ್ಕೆ ನೀವು ಏನು ಮಾಡಬೇಕು ಅಂದರೆ ಆ ಒಂದು ಯಂತ್ರವನ್ನು ನೀವು ಕಟ್ಟಬೇಕಲ್ಲಿ. ಒಂದು ಸ್ಮಶಾನದಲ್ಲಿ ಊತಾಕಬೇಕು, ಇನ್ನೊಂದು ಯಂತ್ರವನ್ನು ಸೇಮ್ ಪಂಚಲೋಹದ ತಗಡಿನಲ್ಲಿ ಬರೆದು ಅದೇ ರೀತಿಯಾಗಿ ನೀವು ಅಭಿಮಂತ್ರಿಸಿ ಆ ಮಂತ್ರದಿಂದ ಅರಳೆ ಮರ ಅಥವಾ ಅಶ್ವತ್ಥ ಮರ ಅಂತ ಕರಿತೀವಿ, ಆ ಒಂದು ಮರಕ್ಕೆ ನೀವು ಕಟ್ಟಬೇಕು. ಕೊಂಬೆಗಾದರೂ ಕಟ್ಟಿ ಅಥವಾ ಡೈರೆಕ್ಟ್ ಆ ಮರಕ್ಕಾದರೂ ಕಟ್ಟಿ ಕಟ್ಟಿ ನೀವು ಏನು ಮಾಡಬೇಕು, ಆ ಒಂದು ಮರದ ಸುತ್ತಲೂ ಐದು ಬಾರಿ ಪ್ರದಕ್ಷಿಣೆಯನ್ನು ಹಾಕಬೇಕು. ಐದು ಬಾರಿ ನೀವು ಪ್ರದಕ್ಷಿಣೆಯನ್ನು ಹಾಕಬೇಕು ಎಡದಿಂದ ಬಲಕ್ಕೆ. ನೀವು ಪ್ರದಕ್ಷಿಣೆಯನ್ನು ಹಾಕಿದ ನಂತರ ಹಿಂದಕ್ಕೆ ತಿರುಗಿ ನೋಡದಂತೆ ಮನಸ್ಸಿನಲ್ಲಿ ನೀವು ಸಂಕಲ್ಪವನ್ನು ಮಾಡಬೇಕು. ವ್ಯಕ್ತಿಯ ಹೆಸರನ್ನು, ಇಂತಹ ವ್ಯಕ್ತಿ ನನಗೆ ಮೋಸ ಮಾಡಿ ಹೋಗಿದ್ದಾನೆ, ಅವನು ಇಷ್ಟು ದಿನದ ಒಳಗಡೆ ಬರಲಿ, ಮರಳಿ ಬರಲಿ ಅಂತ ನೀವು ಸಂಕಲ್ಪವನ್ನು ಮಾಡಿ ಏನು ಮಾಡಬೇಕು, ಹಿಂದಕ್ಕೆ ತಿರುಗಿ ನೋಡದಂತೆ ನೀವು ಬರಬೇಕು. ಆ ಥರ ನೀವು ಮಾಡಿದ್ದೇ ಆದರೆ ಆ ಮೋಸ ಮಾಡಿ ಹೋದಂಥ ವ್ಯಕ್ತಿ, ಅಲ್ಲಿ ಸ್ತ್ರೀ ಇರಲಿ ಅಥವಾ ಪುರುಷನೇ ಇರಲಿ, ಇಪ್ಪತ್ತೊಂದು ದಿನದ ಒಳಗಡೆನೆ ನಿಮ್ಮ ಹತ್ತಿರಕ್ಕೆ ಅವರು ಮರಳಿ ಬರ್ತಾರೆ. ಅಷ್ಟೊಂದು ಪವರ್ಫುಲ್ ಆಗಿರುವಂತಹ ಒಂದು ತಂತ್ರವಿಧಾನ, ವಶೀಕರಣ ವಿಧಾನ ಇದಾಗಿರುತ್ತೆ. ಇದು ನಿಮಗೆ ನೀವೇ ಮಾಡಿಕೊಳ್ಳುವಂತಹ ವಿಧಾನ. ಈ ವಿಧಾನವನ್ನು ನಾವು ಮಾಡಿಕೊಳ್ಳೋಕ್ಕೆ ಬರಲ್ಲ. ಯಾರಿಗೆ ಸಮಸ್ಯೆ ಇದೆ, ಯಾರು ಮೋಸ ಹೋಗಿದ್ದೀರ ಅಂಥವರೇ ಈ ಒಂದು ವಿಧಾನವನ್ನು ಮಾಡಿದರೆ ತುಂಬಾ ಪವರ್ಫುಲ್ಲಾಗಿದ್ದು ವರ್ಕ್ ಅನ್ನೋದು ಆಗುತ್ತೆ. ಕಂಪಲ್ಸರಿ ಇದು ತಪ್ಪದೇ ವರ್ಕ್ ಅನ್ನೋದು ಆಗುತ್ತೆ. ಯಾರು ಇಂತಹ ಸಮಸ್ಯೆಯಲ್ಲಿದ್ದೀರಾ ಅಂಥವರು ಕಂಪಲ್ಸರಿ ಇದನ್ನು ಮಾಡಿ. ಇಂತಹ ರಹಸ್ಯ ವಿದ್ಯೆಗಳನ್ನು ತಿಳಿದುಕೊಳ್ಬೇಕು ಅಂದರೆ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಜೈ ಕಾಲಭೈರವಾಯ ನಮಃ.